ಆಮೇಲೆ ನೇವಿ ವಿಚಾರದಲ್ಲಿ ಮಾತಾಡೋದಾದ್ರೆ ಚೈನಾ ಹತ್ರ ಇವತ್ತು ಸಾಕಷ್ಟು ಡೆಸ್ಟ್ರಾಯರ್ ಶಿಪ್ ಇದೆ. ಆಮೇಲೆ ಚೈನಾ ಇವತ್ತು 3 ಏರ್ಕ್ರಾಫ್ಟ್ ಕ್ಯಾರಿಯರ್ನ ಹೊಂದಿದೆ. ಇದನ್ನ ನಾವು ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದಾಗ ಅಮೇರಿಕಾದ ಹತ್ರ 11 ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಇವೆ. ಏರ್ಕ್ರಾಫ್ಟ್ ಕ್ಯಾರಿಯರ್ ಅಂತಂದ್ರೆ ನಿಮ್ಮ ಏರ್ಫೋರ್ಸ್ ಅನ್ನ ನೀವು ಜಗತ್ತಿನ ಯಾವ ಭಾಗಕ್ಕೂ ಕೂಡ ತಗೊಂಡು ಹೋಗಬೇಕು ಅಂತಂದ್ರೆ ನಿಮಗೆ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಬೇಕಾಗುತ್ತೆ. ಈ ಏರ್ಕ್ರಾಫ್ಟ್ ಕ್ಯಾರಿಯರ್ ಅಲ್ಲಿ ಒಂದು ರನ್ವೇ ಇರುತ್ತೆ, ಆಮೇಲೆ ನಿಮ್ಮ ಫೈಟರ್ ಜೆಟ್ಸ್ ಇಟ್ಕೊಳ್ಳೋಕೆ ಜಾಗ ಇರ್ತದೆ, ಅದರ ಮೇಂಟೆನೆನ್ಸ್ ಆಗಿರ್ಬೋದು, ಇದನ್ನೆಲ್ಲವೂ ಆ ಏರ್ಕ್ರಾಫ್ಟ್ ಕ್ಯಾರಿಯರ್ನಲ್ಲಿ ಮಾಡ್ತೀರಾ. ಆಮೇಲೆ ಯಾವುದೇ ಒಂದು ದೇಶದ ದಡಕ್ಕೆ ಹೋಗಿ ಅಲ್ಲಿ ನೀವು ನಿಮ್ಮ ಏರ್ಫೋರ್ಸ್ ಅನ್ನ ಬಳಕೆ ಮಾಡಬೇಕು ಅಂತಂದ್ರೆ ಅಲ್ಲಿ ರನ್ವೇ ಇರೋದ್ರಿಂದ ಫೈಟರ್ ಜೆಟ್ಸ್ ಅಲ್ಲಿಂದನ ರನ್ವೇ ಮೇಲಿಂದನೇ ಲಾಂಚ್ ಮಾಡಿ ನಿಮ್ಮ ವೈರಿಯ ಟಾರ್ಗೆಟ್ಗೆ ಹೋಗಿ ಅಲ್ಲಿ ಹಿಟ್ ಮಾಡಿ ಡಿಸ್ಟ್ರಾಯ್ ಮಾಡ್ಬೋದು. ಭಾರತದ ಹತ್ರ 2 ಏರ್ಕ್ರಾಫ್ಟ್ ಕ್ಯಾರಿಯರ್ ಇದೆ. ಆಮೇಲೆ ರಷ್ಯಾದ ಹತ್ರ ಯಾವುದೇ ತರಹದ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಇಲ್ಲ. ರೀಸನ್ ಯಾಕಂತಂದ್ರೆ ರಷ್ಯಾ ಇರೋದು ನಾರ್ದರ್ನ್ ಸೈಡಲ್ಲಿ. ನಾರ್ದರ್ನ್ ಸೈಡಲ್ಲಿ ಇರೋದ್ರಿಂದ ಆರ್ಟಿಕ್ ಏನಿದೆ ಅದು ಆಲ್ಮೋಸ್ಟ್ ಐಸ್ ಇರೋದ್ರಿಂದ ಏರ್ಕ್ರಾಫ್ಟ್ ಕ್ಯಾರಿಯರ್ ಮೂವ್ಮೆಂಟ್ಗೆ ಅಲ್ಲಿ ರಷ್ಯಾಗೆ ಸಾಕಷ್ಟು ಅವಕಾಶ ಇಲ್ಲ. ಈಸ್ಟರ್ನ್ ಬಾರ್ಡ್ರಲ್ಲಿ ಪೆಸಿಫಿಕ್ ಓಷಿಯನಲ್ಲಿ ಒಂದು ಸ್ವಲ್ಪ ಏರ್ಕ್ರಾಫ್ಟ್ ಕ್ಯಾರಿಯರ್ನ ಬಳಕೆ ಮಾಡಿಕೊಂಡು ರಷ್ಯಾ ತನ್ನ ಪವರನ್ನು ಪ್ರೊಜೆಕ್ಟ್ ಮಾಡ್ಬೋದು. ಆದರೆ ಈಸ್ಟರ್ನ್ ಸೈಡಲ್ಲಿ ಅದಕ್ಕೆ ಭಯ ಹುಟ್ಟಿಸುವಂಥ ಯಾವುದೇ ಒಂದು ದೇಶ ಇಲ್ಲ. ಆಮೇಲೆ ರಷ್ಯನ್ ಮಿಲಿಟರಿ ಫಿಲಾಸಫಿಗೆ ಈ ಏರ್ಕ್ರಾಫ್ಟ್ ಕ್ಯಾರಿಯರ್ ಬೇಡ ಅಂತ ಹೇಳಿ ಅವರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಸೊ ಚೈನಾದ ಹತ್ರ 3 ಏರ್ಕ್ರಾಫ್ಟ್ ಕ್ಯಾರಿಯರ್ ಇದೆ, ಆಮೇಲೆ ಸಾಕಷ್ಟು ಡೆಸ್ಟ್ರಾಯರ್ಸ್ ಚೈನಾದ ಹತ್ರ ಇವೆ. ಸೊ ನ್ಯಾಚುರಲಿ ಚೈನಾ ಒಂದು ನೇವಿ ಸೂಪರ್ ಪವರ್ ಆಗಿರ್ಬೋದಲ್ಲ ಅಂತ ಹೇಳಿ ನಿಮ್ಮಲ್ಲಿ ಪ್ರಶ್ನೆ ಏನಾದರೂ ಇದ್ರೆ, ಚೈನಾ ಸಬ್ಮರೀನ್ ವಿಚಾರದಲ್ಲಿ ಬಹಳ ಹಿಂದೆ ಉಳ್ಕೊಂಡಿದೆ. ಸಬ್ಮರೀನ್ ಅಂತಂದ್ರೆ ನೀರಿನ ಕೆಳಗಡೆ ಹೋಗಿ, ಅಂದ್ರೆ ಸಮುದ್ರದ ಒಳಗಡೆ ಹೋಗಿ ಯಾರಿಗೂ ಗೊತ್ತಾಗದ ಹಾಗೆ ಜಗತ್ತಿನ ಯಾವ ಮೂಲೆಯಲ್ಲಿ ಹೋಗಿ ಅಲ್ಲಿಂದ ನೀವು ಮಿಸೈಲ್ಸ್ ಆಗಿರ್ಬೋದು, ನ್ಯೂಕ್ಲಿಯರ್ ಬಾಂಬ್ಸ್ ಆಗಿರ್ಬೋದು, ಅದನ್ನ ಲಾಂಚ್ ಮಾಡುವ ಒಂದು ಕೆಪಾಸಿಟಿ ಇರುವ ವೆಹಿಕಲ್ನ ನಾವು ಸಬ್ಮರೀನ್ ಅಂತ ಹೇಳಿ ಕರಿತೀವಿ. ಈ ಸಬ್ಮರೀನ್ ವಿಚಾರದಲ್ಲಿ ಚೈನಾ ಬಹಳ ಹಳೆ ಟೆಕ್ನಾಲಜಿಯನ್ನು ಬಳಕೆ ಮಾಡ್ತಾ ಇದೆ. ಇವತ್ತಿಗೂ ಕೂಡ 1980ಸ್ನ ಸೋವಿಯಟ್ ಯೂನಿಯನ್ ಕಾಲದಲ್ಲಿ ಏನು ಸಬ್ಮರೀನ್ ಟೆಕ್ನಾಲಜಿ ಇತ್ತೋ ಅಂತ ಸಬ್ಮರೀನ್ ಟೆಕ್ನಾಲಜಿಯನ್ನು ಬಳಕೆ ಮಾಡಿಕೊಂಡು ಚೈನಾ ಸಬ್ಮರೀನ್ಸ್ ಮೇಲೆ ಕೆಲಸ ಮಾಡ್ತಾ ಇದೆ. ಇದು ಡೀಸೆಲ್ ಇಂಜಿನಲ್ಲಿ ಆಗಿರೋದ್ರಿಂದ ಸಾಕಷ್ಟು ಶಬ್ದ ಕ್ರಿಯೇಟ್ ಮಾಡುತ್ತೆ. ಶಬ್ದ ಕ್ರಿಯೇಟ್ ಮಾಡಿದ್ಮೇಲೆ ಆಟೋಮೆಟಿಕ್ಲಿ ನಿಮ್ಮ ಎನಿಮಿಗೆ, ನಿಮ್ಮ ವೈರಿಗೆ ಸಬ್ಮರೀನ್ ಯಾವ ಭಾಗದಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತದೆ. ಸಬ್ಮರೀನ್ನ ಮೇನ್ ಕೆಲಸ ಏನಂತಂದ್ರೆ ಅದು ನಿಮ್ಮ ವೈರಿಗೆ ಗೊತ್ತಾಗದ ಹಾಗೆ ನೀವು ಟ್ರಾವೆಲ್ ಮಾಡಬೇಕು. ಯಾಕಂದ್ರೆ ನೀರಿನ ಒಳಗಡೆ ಇರ್ತೀರ. ಸೊ ನೀರಿನ ಒಳಗಡೆ ಎಷ್ಟು ಆಳ ಬೇಕೋ ಅಷ್ಟು ಆಳ ಕೆಳಗಡೆ ಹೋಗಿ ನೀವು ಜಗತ್ತಿನ ಮೂಲೆ ಮೂಲೆಯಲ್ಲಿ ಟ್ರಾವೆಲ್ ಮಾಡ್ತಿರ್ತೀರ. ಬಟ್ ನಿಮ್ಮ ಎನಿಮಿಗೆ ಸೌಂಡ್ ಮೂಲಕ ಏನಾದರೂ ಗೊತ್ತಾಯಿತು ಅಂತಂದ್ರೆ ಅದನ್ನ ಇಮಿಡಿಯೇಟ್ ಆಗಿ ನಿಮ್ಮ ಸಬ್ಮರೀನ್ನ ಅಟ್ಯಾಕ್ ಮಾಡಿ ಡಿಸ್ಟ್ರಾಯ್ ಮಾಡಿಬಿಡ್ತಾರೆ. ಸೊ ಈ ಕಾರಣಕ್ಕೆ ಸಬ್ಮರೀನ್ ವಿಚಾರದಲ್ಲಿ ಚೈನಾ ಬಹಳ ಹಿಂದೆ ಉಳ್ಕೊಂಡಿದೆ. ರಷ್ಯಾ ವಿಚಾರದಲ್ಲಿ ಸಬ್ಮರೀನ್, ನ್ಯೂಕ್ಲಿಯರ್ ಟೆಕ್ನಾಲಜಿ ಸಬ್ಮರೀನ್ ರಷ್ಯಾದ ಹತ್ರ ಇದೆ.
ಅದೇ ಥರದ ಟೆಕ್ನಾಲಜಿ ಅಮೆರಿಕಾದ ಹತ್ರ ಇದೆ. ಆಮೇಲೆ ಭಾರತಕ್ಕೂ ಕೂಡ INS Arihant ದಂಥ ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ಸ್ ಭಾರತದ ಹತ್ರ ಇವತ್ತು ಇದೆ. ಅಂದರೆ ಒಂದು ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ ಶಬ್ದ ಬಹಳ ಕಡಿಮೆ ಮಾಡ್ತದೆ. ಆದರೆ ಒಂದು ಡೀಸೆಲ್ ಪವರ್ಡ್, ಡೀಸೆಲ್ನಿಂದ ರನ್ ಆಗೋ ಸಬ್ಮರೀನ್ ಇಂಜಿನ್ ಇದ್ರೆ ಸಾಕಷ್ಟು ಶಬ್ದ ಮಾಡ್ತದೆ. ಇದರಿಂದ ನಿಮಗೆ ಒಂದು ಅಡ್ವಾಂಟೇಜ್ ಇರ್ತದೆ. ಎನಿಮಿ ರೇಡಾರ್ಸ್ಗಳು ಅಥವಾ ಸೋನಾರ್ಸ್ಗಳಿಗೆ ಡಿಟೆಕ್ಟ್ ಆಗದ ಹಾಗೆ ನಿಮ್ಮ ವೈರಿಯ ಸಮುದ್ರ ದಡದಲ್ಲಿ ಅಥವಾ ನಿಮ್ಮ ವೈರಿಯ ಸಮುದ್ರದ ಕೋಸ್ಟ್ನಲ್ಲಿ ನೀವು ಸಬ್ಮರೀನನ್ನು ತಗೊಂಡು ಹೋಗಿ ಅಲ್ಲಿಂದ ನಿಮಗೆ ಬೇಕಾದ ಬಾಂಬ್ಸ್ ಆಗಿರ್ಬೋದು, ಮಿಸೈಲ್ಸ್ ಆಗಿರ್ಬೋದು, ಟೋರ್ಪಿಡೋಸ್ ಆಗಿರ್ಬೋದು, ಇದನ್ನು ನೀವು ಲಾಂಚ್ ಮಾಡ್ಬೋದು. ಇದರ ಮೂಲಕ ನಿಮ್ಮ ಎನಿಮಿಯ ನೇವಿ ಸೂಪರ್ ಪವರ್ ಎಷ್ಟೇ ದೊಡ್ಡದಾಗಿದ್ರೂ ನಿಮ್ಮ ಸಬ್ಮರೀನ್ಸ್ ಕೆಪಾಸಿಟಿಯಿಂದ ಆ ನೇವಿ ಡಿಸ್ಟ್ರಾಯರ್ಸ್ ಆಗಿರ್ಬೋದು, ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಆಗಿರ್ಬೋದು, ಇವಕ್ಕೆ ಒಂದು ದೊಡ್ಡ ಏಟನ್ನು ಕೊಡ್ಬೋದು. ಸೊ ಹೀಗಾಗಿ ನೇವಿ ವಿಚಾರದಲ್ಲೂ ಕೂಡ ಚೈನಾದ ಹತ್ರ ಏರ್ಕ್ರಾಫ್ಟ್ ಕ್ಯಾರಿಯರ್ ಇದ್ರೂ ಕೂಡ ಅದು ಅಮೆರಿಕಾಕ್ಕೆ ಕಂಪೇರ್ ಮಾಡೋಕ್ಕೂ ಆಗಲ್ಲ. ಯಾಕಂತಂದ್ರೆ ಅಮೆರಿಕಾದ ಹತ್ರ 11 ಏರ್ಕ್ರಾಫ್ಟ್ ಕ್ಯಾರಿಯರ್ ಇದೆ. ಅಂದರೆ ಇವತ್ತು ಅಮೆರಿಕ ಜಗತ್ತಿನ ಮೂಲೆ ಮೂಲೆಯಲ್ಲೂ ತನ್ನ ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನ ಮೇಂಟೈನ್ ಮಾಡುತ್ತೆ. ಅದರ ಮೂಲಕ ಇವತ್ತು ಯಾವುದೇ ಮೂಲೆಯಲ್ಲೂ ಒಂದು ಯುದ್ಧ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ತನ್ನ ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನ ಆ ದೇಶದ ಹತ್ರ ತಗೊಂಡು ಹೋಗಿ ಅಲ್ಲಿ ತನ್ನ ಏರ್ ಸುಪೀರಿಯಾರಿಟಿಯನ್ನ ಅಮೆರಿಕ ಇವತ್ತು ತೋರಿಸಬಹುದು. ಆದರೆ ಚೈನಾ ಆ ವಿಚಾರದಲ್ಲಿ ಬರೀ ಮೂರೇ ಮೂರು ಏರ್ಕ್ರಾಫ್ಟ್ ಕ್ಯಾರಿಯರ್ ಇರೋದ್ರಿಂದ ಅದು ಬರೀ ಪೆಸಿಫಿಕ್ ಓಷನ್ ಮತ್ತೆ ಇಂಡಿಯನ್ ಓಷನ್ನಲ್ಲಿ ಮಾತ್ರ ಸೀಮಿತವಾಗಿದೆ. ಜೊತೆಗೆ ಸಬ್ಮರೀನ್ ಟೆಕ್ನಾಲಜಿಯಲ್ಲಿ ಹಿಂದೆ ಉಳ್ಕೊಳ್ಳೋದ್ರಿಂದ ಚೈನಾದ ಡೆಸ್ಟ್ರಾಯರ್ಸ್ ಅನ್ನ ಬೇರೆ ಸಬ್ಮರೀನ್ಸ್ಗಳು ಬಂದು ಡೆಸ್ಟ್ರಾಯ್ ಮಾಡ್ಬೋದು. ಆದರೆ ನಂಬರ್ಸ್ ಅಲ್ಲಿ ಚೈನಾ ಮೀರಿಸಬಹುದು ಅಮೆರಿಕ ಮತ್ತೆ ಭಾರತಕ್ಕೆ. ಆದರೆ ಅದಕ್ಕೆ ಒಂದು ಡಿಸ್ಅಡ್ವಾಂಟೇಜ್ ಮಾತ್ರ ಇದ್ದೇ ಇರ್ತದೆ. ಆಮೇಲೆ ಭಾರತದ ಹತ್ರ ಬರೀ ಎರಡೇ ಎರಡು ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಇದೆ, INS Vikrant ಮತ್ತೆ INS Vikramaditya. But ಭಾರತದ ಮಿಲಿಟರಿ ಫಿಲಾಸಫಿ ಬೇರೆ ಆಗಿದೆ. ಯಾಕಂತಂದ್ರೆ ನಾವು ನಮ್ಮ ಏರಿಯಾವನ್ನ, ಅದು ಎಸ್ಪೆಷಲಿ ಇಂಡಿಯನ್ ಓಷನ್ ಅನ್ನ ನಾವು ಡಿಫೆಂಡ್ ಮಾಡೋಕೆ ಬಳಕೆ ಮಾಡ್ತೀವಿ ಹೊರತು ನಮ್ಮ ಪವರ್ನ ನಾವು ಪೆಸಿಫಿಕ್ ಓಷನ್ ಅಲ್ಲಿ ಆಗಿರ್ಬೋದು, ಅಟ್ಲಾಂಟಿಕ್ ಓಷನ್ ಅಲ್ಲಿ ಆಗಿರ್ಬೋದು, ಅಥವಾ ಮೆಡಿಟೇರಿಯನ್ ಸಿ ಅಲ್ಲಿ ನಾವು ತೋರ್ಸೋಕೆ ನಮ್ಮ ನೇವಿಯನ್ನ ನಾವು ಬಳಕೆ ಮಾಡೋದಿಲ್ಲ. ನಮಗೇನಾದ್ರೂ ನಮ್ಮ ಸಿ ರೂಟ್ಸ್ ಏನಿದೆ, ನಮಗೆ ಸೌದಿ ಅರೇಬಿಯಾ ಮತ್ತೆ ಇರಾಕ್ದಿಂದ ಆಯಿಲ್ ಬರಬೇಕು, ಆ ಸಿ ರೂಟ್ ಯಾವುದೇ ಥರದ ಅಡೆತಡೆ ಆಗಬಾರ್ದು ಅಂತಂದ್ರೆ ಅಲ್ಲಿ ನಾವು ನಮ್ಮ ಏರ್ ಕ್ಯಾರಿಯರ್ನ ಬಳಕೆ ಮಾಡಬಹುದು. ಆಮೇಲೆ ಈಸ್ಟರ್ನ್ ಬಾರ್ಡರ್ಸ್ನಲ್ಲಿ, ಈಸ್ಟರ್ನ್ ನಮ್ಮ ಕೋಸ್ಟಲ್ಲಿ ಬೇ ಆಫ್ ಬೆಂಗಾಲ್ ಆಗಿರ್ಬೋದು ಅಥವಾ ಮಲಕ್ಕಾ ಸ್ಟ್ರೇಟ್ ಆಗಿರ್ಬೋದು, ಸೊ ಚೈನಾಗೆ ಏನು ಕನೆಕ್ಟ್ ಮಾಡುತ್ತೋ ಆ ಓಷನ್, ಅಲ್ಲೇನಾದರೂ ನಾಳೆ ಯುದ್ಧ ಆಗಿ ನಮಗೆ ಸಮಸ್ಯೆ ಉಂಟಾದರೆ ಅಲ್ಲಿಂದ ನಮಗೆ ಟ್ರೇಡ್ಗೆ ಯಾವುದೇ ಸಮಸ್ಯೆ ಉಂಟಾಗಬಾರ್ದು ಅಂಥೇಳಿ ನಾವು ಅಲ್ಲಿ ಒಂದು ನಮ್ಮ ಏರ್ಕ್ರಾಫ್ಟ್ ಕ್ಯಾರಿಯರನ್ನು ಡಿಪ್ಲಾಯ್ ಮಾಡಿ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬಹುದು. ಸೊ ಈ ಫಿಲಾಸಫಿಯ ಕಾರಣ ನಮಗೆ 10-15 ಏರ್ಕ್ರಾಫ್ಟ್ ಕ್ಯಾರಿಯರ್ ಅಮೆರಿಕ ಥರ ಬೇಕಾಗೋದಿಲ್ಲ. ಅದರ ಜೊತೆಗೆ ನಮ್ಮ ಸಬ್ಮರೀನ್ಸ್ ನ್ಯೂಕ್ಲಿಯರ್ ಪವರ್ಡ್ ಇರೋದ್ರಿಂದ ಸ್ಟೆಲ್ತ್ ಕೇಪಬಿಲಿಟಿ ಇನ್ನೂ ಚೆನ್ನಾಗಿ ಭಾರತದ ನೇವಿಗೆ ಸಿಗ್ತದೆ. ಇದರಿಂದ ಚೈನಾ ನಾಳೆ ಏನಾದರೂ ನಮ್ಮ ಮೇಲೆ ಯುದ್ಧ ಅಥವಾ ದಾಳಿ ಮಾಡಿದರೆ ಅದರ ನೇವಿ ಪವರನ್ನು ನಾವು ಡಿಸ್ಟ್ರಾಯ್ ಮಾಡುವ ಒಂದು ಕೇಪಬಿಲಿಟಿಯನ್ನು ನಾವು ಹೊಂದ್ಕೊಂಡಿದ್ವಿ. ಆದರೆ ಚೈನಾ ಎಷ್ಟು ನಂಬರ್ಸಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ ಅಷ್ಟು ನಂಬರ್ಸ್ ನಮಗೆ ಇಮಿಡಿಯೇಟ್ ಆಗಿ ಸಿಗದೇ ಇರ್ಬೋದು. ಬಟ್ ಅದಕ್ಕೆ ಒಂದು ಚಾಲೆಂಜ್ ಮಾತ್ರ ನಾವು ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀವಿ. ಆಮೇಲೆ ಆರ್ಮಿಯ ವಿಚಾರಕ್ಕೆ ಬಂದಾಗ ಚೈನಾದ ಹತ್ರ ಖಂಡಿತವಾಗ್ಲೂ ನಂಬರ್ ಆಫ್ ಸೋಲ್ಜರ್ಸ್ ಜಾಸ್ತಿ ಇದ್ದಾರೆ. ಆದರೆ ಭಾರತದ ಹತ್ರ ಇವತ್ತು ಮೌಂಟೇನ್ ಟೆರೇನ್ ಆಗಿರ್ಬೋದು, ಡೆಸರ್ಟ್ ಆಗಿರ್ಬೋದು, ಅಥವಾ ಸಮುದ್ರ ತಟ ಆಗಿರ್ಬೋದು, ಜಂಗಲ್ ಆಗಿರ್ಬೋದು, ಯಾವುದೇ ಪ್ರದೇಶದಲ್ಲೂ ಕೂಡ ನಮ್ಮ ಸೋಲ್ಜರ್ಸ್ ಹೋಗಿ ಫೈಟ್ ಮಾಡುವಂಥ ಕೇಪಬಿಲಿಟಿ ಅವರಿಗೆ ಇದೆ. ಯಾಕಂತಂದ್ರೆ ನಾವು ರಾಜಸ್ಥಾನದಂಥ ಡೆಸರ್ಟ್ಸ್ನಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟಿರ್ತೀವಿ. ಹಿಮಾಚಲ್ ಪ್ರದೇಶ್, ಆಮೇಲೆ ಲಡಾಖ್ ಅಂತ ಪ್ರದೇಶಗಳಲ್ಲಿ, ಹಿಮಾಲಯನ್ ಮೌಂಟೇನ್ಸ್ಗಳಲ್ಲಿ ಅವರಿಗೆ ಫೈಟ್ ಮಾಡಲು ಟ್ರೈನಿಂಗ್ ಕೊಟ್ಟಿರ್ತೀವಿ. ಅದರ ಜೊತೆಗೆ ನಮ್ಮ ವೆಸ್ಟರ್ನ್ ಘಾಟ್ಸ್ ಅಂತ ಜಂಗಲ್ಸ್ಗಳಲ್ಲಿ ನಾವು ನಮ್ಮ CRPF ಅಂತ ಯೂನಿಟ್ಗಳು ಮಾವೋಯಿಸ್ಟನ್ನು ಹೇಗೆ ಫೈಟ್ ಮಾಡ್ತಾರೋ ಹೀಗೆ ಕಾಡಲ್ಲೂ ಕೂಡ ನಾವು ಹೋಗಿ ಎನಿಮಿಯನ್ನು ಫೈಟ್ ಮಾಡುವ ಒಂದು ಕ್ಷಮತೆಯನ್ನು ಭಾರತ ಹೊಂದಿದೆ. ಸೊ ಈ ಕಾರಣಕ್ಕಾಗಿ ನಂಬರ್ಸಲ್ಲಿ ಚೈನೀಸ್ ಸೋಲ್ಜರ್ಸ್ ಹೆಚ್ಚಿಗೆ ಇದ್ರೂ ಕೂಡ, ಆದರೆ ಟೆರೇನ್ ವಿಚಾರಕ್ಕೆ ಬಂದಾಗ ಯಾವುದೇ ಥರದ ಕೋಲ್ಡ್ ಆಗಿರ್ಬೋದು, ಬಿಸಿ ಆಗಿರ್ಬೋದು, ಚಳಿ ಆಗಿರ್ಬೋದು, ಮಳೆ ಆಗಿರ್ಬೋದು, ಹೀಗೆ ಯಾವುದೇ ಥರ ಪ್ರದೇಶ ಇದ್ರೂ ಕೂಡ ನಮ್ಮ ಸೋಲ್ಜರ್ಸ್ ವೆಲ್ ಟ್ರೈನ್ಡ್ ಆಗಿ ಫೈಟ್ ಮಾಡೋ ಕ್ಷಮತೆಯನ್ನು ಹೊಂದಿದ್ದಾರೆ. ಇದೇ ನಾವು ಅಮೆರಿಕ ಮತ್ತು ರಷ್ಯಾಗೆ ಕಂಪೇರ್ ಮಾಡೋದಾದ್ರೆ ಅಮೆರಿಕನ್ ಮತ್ತು ರಷ್ಯನ್ ಸೋಲ್ಜರ್ಸ್ ಕೂಡ ಕಾಂಬ್ಯಾಟ್ ಟ್ರೈನ್ಡ್ ಆಗಿದ್ದಾರೆ. ಅಂದ್ರೆ ಅಮೆರಿಕ ಯಾವುದಾದ್ರೂ ಒಂದು ಯುದ್ಧದಲ್ಲಿ ಭಾಗಿಯಾಗೋದ್ರಿಂದ ಅಮೆರಿಕನ್ ಸೋಲ್ಜರ್ಸು ಕೂಡ ಒಂದು ಯುದ್ಧದ ಟ್ರೈನಿಂಗ್ ಇರ್ತದೆ. ಒಂದು ಯುದ್ಧ ಸ್ಟಾರ್ಟ್ ಆಯ್ತು ಅಂತಂದ್ರೆ ಇದರಲ್ಲಿ ನಾವು ಹೇಗೆ ಫೈಟ್ ಮಾಡಬೇಕು, ಎನಿಮಿನ ಹೇಗೆ ಕೌಂಟರ್ ಮಾಡಬೇಕು ಅನ್ನೋದು ಒಂದು ರಿಯಲ್ ಟೈಮ್ ಟ್ರೈನಿಂಗ್ ಏನಿರುತ್ತೆ ಅದು ನಾವು ಯುದ್ಧ ವಿದ್ಯಾಭ್ಯಾಸದ ಎಷ್ಟೇ ಮಾಡಿದರೂ ಕೂಡ ಅದು ಸಿಗೋದಿಲ್ಲ. ಹೀಗಾಗಿ ಅಮೆರಿಕನ್ ಸೋಲ್ಜರ್ಸ್ ಯುದ್ಧದಲ್ಲಿ ಟ್ರೈನ್ ಆಗಿರೋದ್ರಿಂದ ಅವ್ರದ ಕೆಪಬಿಲಿಟಿ ಕೂಡ ಚೆನ್ನಾಗಿ ಇರ್ತದೆ. ಆಮೇಲೆ ರಷ್ಯಾ ಕೂಡ ಅಷ್ಟೇ, ಕಳೆದ 2-3 ವರ್ಷಗಳಿಂದ ರಷ್ಯಾ ಯುಕ್ರೇನ್ ವಾರ್ ಏನು ನಡೀತಾ ಇದೆ, ಈ ವಾರಲ್ಲೂ ಕೂಡ ಸಾಕಷ್ಟು ಕೇಪಬಿಲಿಟೀಸ್ ಅನ್ನ ಬಿಲ್ಡ್ ಮಾಡ್ಕೊಂಡಿರುತ್ತೆ. ಆಮೇಲೆ ಅವರ ಸೋಲ್ಜರ್ಸ್ ಕೂಡ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಈಗ ರಿಯಲ್ ಟೈಮ್ ಹೊಸ ಮಾಡರ್ನ್ ವಾರ್ಫೇರ್ ಅಲ್ಲಿ ಸಿಕ್ಕಿರ್ತದೆ. ಇದರಿಂದ ಚೈನಾಗೆ ಕಂಪೇರ್ ಮಾಡಿದ್ರೆ ರಷ್ಯಾ, ಭಾರತ ಮತ್ತೆ ಅಮೆರಿಕ ಈ ಮೂರು ಮಿಲಿಟರಿಗೆ ಒಂದು ಅಪರ್ ಹ್ಯಾಂಡ್ ಇದೆ. ಚೈನಾ ಇವತ್ತಿಗೂ ಕೂಡ ಯಾವುದೇ ಒಂದು ಫುಲ್ ಸ್ಕೇಲ್ ಆಗಿರ್ಬೋದು ದೊಡ್ಡ ಪ್ರಮಾಣದ ಯುದ್ಧದಲ್ಲಿ ಭಾಗವಹಿಸಿಲ್ಲ. ಲಾಸ್ಟ್ ಯುದ್ಧ ಮಾಡಿದ್ದು ಅಂತಂದ್ರೆ ವಿಯೆಟ್ನಾಂ ಜೊತೆಗೆ 1978 ಅಲ್ಲಿ ಯುದ್ಧ ಮಾಡಿತ್ತು. ಅಲ್ಲಿ ಹುಚ್ಚಿನಾಯಿ ತರ ವಿಯೆಟ್ನಾಂ ಚೈನಾಗೆ ಹೊಡೆದು ಓಡಿಸಿತ್ತು. ಅದಾದ ಮೇಲೆ ಬೇರೆ ಯಾವ ದೇಶದ ಜೊತೆಗೂ ಚೈನಾ ಇವತ್ತು ಕಿರಿಕನ್ನ ಮಾಡ್ಕೊಂಡಿಲ್ಲ, ಡೈರೆಕ್ಟ್ ಆಗಿ ಯುದ್ಧ ಮಾಡಿಕೊಂಡು. ಆಮೇಲೆ ಇಂಡಿಯಾಗೆ ಏನು 1962 ಅಲ್ಲಿ ಸೋಲಿಸಿತೋ ಅದೇ ಅದರ ಕೊನೆಯ ಜಯ ಆಗಿತ್ತು ಚೈನಾದ್ದು. ಅದಾದ್ಮೇಲೆ ಬೇರೆ ಎಲ್ಲ ವಿಯೆಟ್ನಾಮಲ್ಲಿ ಟ್ರೈ ಮಾಡೋಕ್ಕೆ ಹೋಯ್ತು, ವಿಯೆಟ್ನಾಮಲ್ಲಿ ಅದು ಉಲ್ಟಾ ಹೊಡೆದ್ಮೇಲೆ ಆಮೇಲೆ ತನ್ನ ಮಿಲಿಟರಿಯನ್ನು ಬೇರೆ ಯಾವ ದೇಶಕ್ಕೂ ಚೈನಾ ಇನ್ನೂವರೆಗೂ ಕಳಿಸಿಲ್ಲ. ಹೀಗಾಗಿ ಅವರ ಕಾಂಬ್ಯಾಟ್ ಟ್ರೈನಿಂಗ್ ಇದೆ ಅದು ತುಂಬಾ ಲಿಮಿಟೆಡ್ ಆಗಿ ಬಂದಿದೆ. ಕೊನೆಯದಾಗಿ ನಾವು ಇವತ್ತು ಮಾಡರ್ನ್ ಯುದ್ಧವನ್ನ ಫೈಟ್ ಮಾಡ್ತಾ ಇದ್ದೀವಿ. ನಾವು ಇಮಿಡಿಯೇಟ್ ಆಗಿ ಒಂದು ಯುದ್ಧ ಸ್ಟಾರ್ಟ್ ಆದ್ಮೇಲೆ ನಾವು ನಮ್ಮ ಸೋಲ್ಜರ್ಸ್ನ ಕಳಿಸೋದು ಅಥವಾ ನಮ್ಮ ಟ್ಯಾಂಕ್ಸ್ನ ಕಳಿಸೋದಾಗಲಿ, ಹೀಗೆ ಇಮಿಡಿಯೇಟ್ ಆಗಿ ನಾವು ಲ್ಯಾಂಡ್ ಮೇಲೆ ಯುದ್ಧ ಮಾಡೋಕೆ ಹೋಗುವಂತ ಪರಿಸ್ಥಿತಿ ಇವತ್ತು ಇಲ್ಲ. ಇತ್ತೀಚೆಗೆ ಪಾಕಿಸ್ತಾನದ ಜೊತೆ ಯುದ್ಧ ಆದಾಗಲೂ ಕೂಡ ಆಪರೇಷನ್ ಸಿಂಧೂರಲ್ಲಿ ನಾವು ನಮ್ಮ ಸೋಲ್ಜರ್ಸ್ ಅನ್ನ, ಅದು ಆರ್ಮಿ ಸೋಲ್ಜರ್ಸ್ ಅನ್ನ ನಾವು ಬಳಕೆ ಮಾಡಿದ್ದು ತೀರಾ ಕಡಿಮೆ ಆಗಿತ್ತು. ಬರೀ ನಮ್ಮ ಬಾರ್ಡರ್ನ ಹೋಲ್ಡ್ ಮಾಡೋಕೆ ನಮ್ಮ ಸೋಲ್ಜರ್ಸ್ನ ಬಳಕೆ ಮಾಡಿದ್ವಿ ಹೊರತು ಪಾಕಿಸ್ತಾನದ ಮೇಲೆ ಯಾವುದೇ ತರದ ಅಟ್ಯಾಕ್ ಮಾಡೋಕೆ ನಾವು ನಮ್ಮ ಸೋಲ್ಜರ್ಸ್ನ ಬಳಕೆ ಮಾಡಿಲ್ಲ. ಹೊರತು ನಾವು ಏರ್ ಫೋರ್ಸ್ ಅನ್ನ ಬಳಕೆ ಮಾಡಿಕೊಂಡು, ನಮ್ಮ ಡ್ರೋನ್ಸ್ ಅನ್ನ ಬಳಕೆ ಮಾಡಿಕೊಂಡು ಪಾಕಿಸ್ತಾನದ ಟಾರ್ಗೆಟ್ಸ್ ಮೇಲೆ ನಾವು ದಾಳಿಯನ್ನ ಮಾಡಿ ಸಫಲತೆಯನ್ನ ಕಂಡಿದ್ದೀವಿ. ಸೊ ಹೀಗಾಗಿ ಈ ಮಾಡರ್ನ್ ವಾರ್ಫೇರ್ ಅಲ್ಲಿ ಡ್ರೋನ್ಸ್ ಮತ್ತು ಸೈಬರ್ ವಾರ್ಫೇರ್ ಬಹಳ ಇಂಪಾರ್ಟೆಂಟ್ ಆಗಿ ನಮಗೆ ಕಾಣಿಸ್ತದೆ. ಇವತ್ತು ಚೈನಾ ಜೊತೆ ಯುದ್ಧ ಆಯ್ತಂದ್ರೆ ಭಾರತದ ಹತ್ರ ಒಂದು ಕೇಪಬಿಲಿಟಿ ಇರಬೇಕು. ಅಂದ್ರೆ ಅವರು ನ್ಯೂಕ್ಲಿಯರ್ ಏನಾದರೂ ಲಾಂಚ್ ಮಾಡೋಕ್ಕೆ ಹೋಗ್ತಾ ಇದ್ರೆ ಅವರ ನ್ಯೂಕ್ಲಿಯರ್ನ ಡಿಸೇಬಲ್ ಮಾಡುವಂಥ ಫೀಚರ್ ಆಗಿರ್ಬೋದು, ಅಥವಾ ಅವರ ರೇಡಾರ್ಸ್, ಅವರ ಜಾಮರ್ಸ್ ಈ ಥರ, ಅಥವಾ ಅವರ ಒಂದು ಪವರ್ ಸ್ಟೇಷನ್ಸ್ ಆಗಿರ್ಬೋದು, ಅವರ ಒಂದು ಮಿಲಿಟರಿ ಸ್ಟೇಷನ್ ಆಗಿರ್ಬೋದು, ಅದನ್ನು ಸೈಬರ್ ಅಟ್ಯಾಕ್ ಮೂಲಕ ಅದನ್ನು ಡೆಸ್ಟ್ರಾಯ್ ಮಾಡುವಂಥ ಕೇಪಬಿಲಿಟಿ ಇತ್ತಂತಂದ್ರೆ ಆವಾಗ ಆ ದೇಶಕ್ಕೆ ಒಂದು ಸೈಬರ್ ಸೂಪರ್ ಪವರ್ ಅಂತ ಹೇಳಿ ನಾವು ಕರಿಬೋದು. ನ್ಯಾಚುರಲಿ ಅಮೆರಿಕ ಸಾಕಷ್ಟು ಕೆಲಸ ಮಾಡಿದೆ. ಸೊ ಡಾರ್ಪಾ ಅಂತ ಸಂಸ್ಥೆ ಅಮೆರಿಕಾದಲ್ಲಿ ಇರೋದ್ರಿಂದ ಅವರು ಸಾಕಷ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಈ ಸೈಬರ್ ವಾರ್ಫೇರಲ್ಲಿ ಟ್ರೈನ್ಡ್ ಆಗಿದ್ದಾರೆ ಮತ್ತು ಒಳ್ಳೆ ಕೇಪಬಿಲಿಟಿಯನ್ನು ಕೂಡ ಹೊಂದಿದ್ದಾರೆ. ಬಟ್ ಚೈನಾ ವಿಚಾರದಲ್ಲಿ ಚೈನಾನು ಕೂಡ ಸ್ವಲ್ಪ ಮಟ್ಟಿಗೆ ಬೇರೆ ಸ್ಟೇಷನ್ಸ್ ಆಗಿರ್ಬೋದು ಅಥವಾ ಬೇರೆ ಕಂಪನೀಸ್ ಆಗಿರ್ಬೋದು, ಹೀಗೆ ಅವಾಗವಾಗ ಸಣ್ಣ ಪುಟ್ಟ ಸೈಬರ್ ಅಟ್ಯಾಕ್ ಮೂಲಕ ಟ್ರಯಲ್ ಆ್ಯಂಡ್ ಟೆಸ್ಟಿಂಗ್ ಮಾಡ್ತಾ ಇರುತ್ತೆ. But full fledged cyber warfare ಇನ್ನೂವರೆಗೂ ಚೈನಾ ಬೇರೆ ದೇಶದ ಜೊತೆ ಫೈಟ್ ಮಾಡಿಲ್ಲ. ಹೀಗಾಗಿ ಅದು ಯುದ್ಧ ಸ್ಟಾರ್ಟ್ ಆದಮೇಲೆ ನಮಗೆ ಗೊತ್ತಾಗುತ್ತೆ ಅದರ ಸೈಬರ್ ಪವರ್ ಆ್ಯಕ್ಚುಲಿ ಎಷ್ಟು ಇದೆ ಅಂತ ಹೇಳಿ. ಭಾರತದ ವಿಚಾರಕ್ಕೆ ಬಂದಾಗ ಭಾರತದ ಸೈಬರ್ ಕೇಪಬಿಲಿಟಿ ಡೀಸೆಂಟ್ ಆಗಿದೆ, ಬಹಳ ಅಡ್ವಾನ್ಸ್ಡ್ ಆಗಿದೆ ಅಂತ ಹೇಳಕ್ ಬರೋಲ್ಲ. ಆಮೇಲೆ ಸೈಬರ್ ವಿಚಾರದಲ್ಲಿ ಕಂಪ್ಲೀಟ್ ಆಗಿ ನಾವು ಹಿಂದೆ ಉಳ್ಕೊಂಡಿದ್ದೀವಿ ಅಂತ ಹೇಳೋಕ್ಕೂ ಕೂಡ ಆಗಲ್ಲ. ಯಾಕಂದರೆ ಆಪರೇಷನ್ ಸಿಂಧೂರ್ ಟೈಮಲ್ಲಿ ಸಾಕಷ್ಟು ರೇಡಾರ್ ಜಾಮಿಂಗ್ ಆಗಿರ್ಬೋದು, ರೇಡಾರ್ ಸ್ಪೂಫಿಂಗ್ ಆಗಿರ್ಬೋದು, ಅಂದರೆ ಬೇಸಿಕ್ಲಿ ಅವರ ರೇಡಾರ್ಸ್ ನಾವು ಇನ್ಕೇಪೇಬಲ್ ಮಾಡುವಂಥ ಶಕ್ತಿಯನ್ನು ಭಾರತ ಹೊಂದಿತ್ತು. ಅದನ್ನು ಬಳಕೆ ಮಾಡಿಕೊಂಡು ಅವರಿಗೆ ಮಿಸ್ಗೈಡ್ ಮಾಡೋದಾಗ್ಲಿ, ಅಥವಾ ಅವರು ಲಾಂಚ್ ಮಾಡಿರೋ ಮಿಸೈಲ್ಸ್ ಆಗಿರ್ಬೋದು, ಬಾಂಬ್ಸ್ ಆಗಿರ್ಬೋದು, ಅದನ್ನು ಮಿಸ್ಗೈಡ್ ಮಾಡಿರ್ಬೋದು, ಅಥವಾ ಅವರ ಫೈಟರ್ ಜೆಟ್ಸ್ಗೆ ಮಿಸ್ಗೈಡ್ ಮಾಡಿ ಅದು ಏನು ಟಾರ್ಗೆಟ್ ಮೇಲೆ ಲಾಂಚ್ ಮಾಡಿರ್ತಾರೋ ಆ ಟಾರ್ಗೆಟನ್ನು ಡೈವರ್ಟ್ ಮಾಡಿ ಬೇರೆ ಎಲ್ಲೋ ಅದನ್ನು ಡೈವರ್ಟ್ ಮಾಡೋದಿರ್ಬೋದು. ಹೀಗೆ ಇಂಥ ಕೇಪಬಿಲಿಟೀಸ್ ಭಾರತದ ಹತ್ರ ಚೆನ್ನಾಗಿದೆ. ಆಮೇಲೆ ಅದರ ಮೇಲೆ ಕಂಟಿನ್ಯೂಸ್ ಆಗಿ ಕೆಲಸ ನಡೀತಿರೋದ್ರಿಂದ ಇವನ್ ನಮ್ಮ ಹಳೆ ವೆಪನ್ ಸಿಸ್ಟಮ್ಸ್ ಏನಿರ್ತವೆ ಅದು ಕಂಟಿನ್ಯೂಸ್ ಆಗಿ ಅಪ್ಗ್ರೇಡ್ ಆಗ್ತಾನೆ ಇರ್ತವೆ. ಸೊ ಹೀಗಾಗಿ ಇದರಲ್ಲಿ ನಾವು ನೋಡಿದಾಗ ನ್ಯಾಚುರಲಿ ನಂಬರ್ 1 ಇಲ್ಲಿ ಅಮೆರಿಕ ಬರುತ್ತೆ. ಆಮೇಲೆ ರಷ್ಯಾ ಕೂಡ ಒಂದು ಲಿಮಿಟೆಡ್ ಕೇಪಬಿಲಿಟಿಯನ್ನು ಹೊಂದಿದೆ. ಸಂಪೂರ್ಣವಾಗಿ ಸೈಬರ್ ಸೆಕ್ಯೂರಿಟಿ ಮೇಲೆ ರಷ್ಯಾ ಇವತ್ತು ಸ್ಪೆಂಡ್ ಮಾಡೋದಿಲ್ಲ, ಆಮೇಲೆ ಅದರ ಮೇಲೆ ಸಾಕಷ್ಟು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡೋದಿಲ್ಲ. ಬಟ್ ಕನ್ವೆನ್ಷನಲ್ ವಾರಲ್ಲಿ ರಷ್ಯಾ ಇವತ್ತು ಪವರ್ಫುಲ್ ಆಗಿದೆ. ಯಾಕಂದರೆ ಯುಕ್ರೇನ್ ಜೊತೆ 3 ವರ್ಷದಿಂದ ಯುದ್ಧ ಮಾಡ್ತಿದ್ರು ಕೂಡ ಅದರಲ್ಲಿ ಯುಕ್ರೇನ್ಗೆ ಅಮೆರಿಕ ಮತ್ತು ಯುರೋಪ್ದಂಥ ದೊಡ್ಡ ದೊಡ್ಡ ರಾಷ್ಟ್ರಗಳ ಸಪೋರ್ಟ್ ಮಾಡಿ ಅದಕ್ಕೆ ಬೇಕಾದ ವೆಪನ್ಸನ್ನು ಸಪ್ಲೈ ಮಾಡಿದ್ರು ಕೂಡ ರಷ್ಯಾ ಇವತ್ತು ಅದಕ್ಕೆ ಫೈಟ್ ಮಾಡಿ ಯುಕ್ರೇನ್ನ ಸಾಕಷ್ಟು ಭೂಭಾಗವನ್ನು ಕೂಡ ಕಬಳಿಕೆ ಮಾಡಿಕೊಂಡಿದೆ ಅಂತಂದ್ರೆ ಇದು ಒಂದು ಸಾಧನೆ ಅಂತಾನೆ ನಾವು ಕರೀಬಹುದು. ಡ್ರೋನ್ಸ್ ವಿಚಾರದಲ್ಲಿ ಚೈನಾ ಇವತ್ತು ಮಾಸ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಅಚೀವ್ ಮಾಡಿದೆ. ಅಂದ್ರೆ ಒಂದು ಡ್ರೋನ್ ಬೇಕಂತಂದ್ರೆ ಲಕ್ಷಾಂತರ ಡ್ರೋನ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕೆಪಾಸಿಟಿ ಇವತ್ತು ಚೈನಾದ ಹತ್ರ ಇದೆ. ಯಾಕಂತಂದ್ರೆ ಚೈನಾ ಇವತ್ತು ವರ್ಲ್ಡ್ ಮ್ಯಾನುಫ್ಯಾಕ್ಚರಿಂಗ್ ಹಬ್, ಜಗತ್ತಿನಲ್ಲಿ ನಿಮಗೆ ಏನ್ ಬೇಕಂದ್ರೂ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಕೆಪಾಸಿಟಿ ಚೈನಾದ ಹತ್ರ ಇರೋದ್ರಿಂದ ಇವನ್ ಡ್ರೋನ್ಸ್ ವಿಚಾರದಲ್ಲಿ ಅದು ಸ್ಕೇಲನ್ನ ರೀಚ್ ಮಾಡಿದೆ. ನಂಬರ್ಸ್ ಅಲ್ಲಿ ನಿಮಗೆ ಎಷ್ಟು ಬೇಕು ಅಷ್ಟು ಡ್ರೋನ್ಸ್ ಅನ್ನ ಚೈನಾ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಒಂದು ಕೆಪಾಸಿಟಿಯನ್ನು ಹೊಂದಿದೆ. ಬಟ್ ಅಮೆರಿಕಾದ ಹತ್ರ ಬಹಳ ಕೇಪೇಬಲ್ ಆದ ಒಳ್ಳೆ ಕ್ವಾಲಿಟಿಯ reaper drones, MQ Reaper drones ಅಂತ ಹೇಳಿ ಕರಿತೀವಿ. ಆ MQ-9 reaper drones ಇದೆ. ಆ ರೀಪರ್ ಡ್ರೋನನ್ನ ದಿಂದ ಅದು ಟಾರ್ಗೆಟನ್ನು ಐಡೆಂಟಿಫೈ ಮಾಡುತ್ತೆ, ಟ್ರ್ಯಾಕ್ ಮಾಡುತ್ತೆ, ಆಮೇಲೆ ಅಲ್ಲಿ ಹೋಗಿ ಅದ್ರ ಮೇಲೆ ಅಟ್ಯಾಕನ್ನು ಕೂಡ ಮಾಡ್ತದೆ. ಸೊ ಈ ಕೇಪಬಿಲಿಟಿ ಅಮೇರಿಕಾದ ಹತ್ರ ಇದೆ. ಆಮೇಲೆ ಭಾರತದ ಹತ್ರ ಒಂದು ಡೀಸೆಂಟ್ ಕೆಪಾಸಿಟಿಯ ಡ್ರೋನ್ಸ್ ಕೂಡ ಇವೆ. ರುಸ್ತಮ್ 2 ಆಗಿರ್ಬೋದು, ಆಮೇಲೆ ಘಾತಕ್ ಆಗಿರ್ಬೋದು, ಕ್ಯಾಟ್ಸ್ ವಾರಿಯರ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಡ್ರೋನ್ಸ್ ಡೆವಲಪ್ಮೆಂಟ್ ಮೇಲೆ ಭಾರತ ಕೆಲಸ ಮಾಡ್ತಾ ಇದೆ, ಟೆಸ್ಟಿಂಗ್ ಅನ್ನ ಮಾಡ್ತಾ ಇದೆ. ಈ ರುಸ್ತಮ್ 2 ಡ್ರೋನ್ ಏನಿದೆ ಇದು ಅಮೆರಿಕಾದ MQ-9 reaper ಡ್ರೋನ್ಗೆ ಕಾಂಪಿಟೇಷನ್ ಅಥವಾ ಅದಕ್ಕೆ ಸಾಟಿಯಾದ ಒಂದು ಡ್ರೋನ್ ಅಂತ ಹೇಳಿ ಕರೀತಾ ಇದ್ದಾರೆ. ಟೆಸ್ಟಿಂಗ್ ಹಂತದಲ್ಲಿ ಇದೆ, ಟೆಸ್ಟಿಂಗ್ ನಡೀತಾ ಇದೆ. ಸಪೋಸ್ ಇದೇನಾದರೂ ಟೆಸ್ಟ್ಸ್ ಎಲ್ಲ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಹೊರಗಡೆ ಬಂತಂತಂದ್ರೆ ಆವಾಗ MQ-9 reaper ಡ್ರೋನ್ಗೆ ಕಾಂಪಿಟೇಷನ್ ಕೊಡುವಂತ ಇದು ಡ್ರೋನ್ ಆಗುತ್ತೆ. ಅದರ ಜೊತೆಗೆ ಘಾತಕ್ ಅಂತ ಒಂದು ಡ್ರೋನ್ ಇದೆ, ಬಹಳ ಹೈ ಆಲ್ಟಿಟ್ಯೂಡ್ನಲ್ಲಿ ಹೋಗಿ ಕೆಲಸ ಮಾಡುತ್ತೆ. ಆಮೇಲೆ ಸ್ಟೆಲ್ತ್ ಕೇಪಬಿಲಿಟಿ ಇರುವಂಥ ಡ್ರೋನ್ ಆಗಿರ್ತದೆ ಅದು ಘಾತಕ್. ಸೊ ಈ ಥರ ಡ್ರೋನ್ ಕೆಪಾಸಿಟಿಯಲ್ಲಿ ನಾವು ಇನ್ನೂವರೆಗೂ ಅಲ್ಲಿ ರೀಚ್ ಆಗಿಲ್ಲ ಅಂತಂದ್ರೆ ಬಟ್ ಸಾಕಷ್ಟು ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದೆ. ಆಮೇಲೆ ಭಾರತದಲ್ಲಿ ಮೇಕ್ ಇನ್ ಇಂಡಿಯಾ ಮೂಲಕ ಇವತ್ತು ಹತ್ತಾರು ಡ್ರೋನ್ ಕಂಪ್ನೀಸ್ಗಳು ಬಂದಿದೆ. ಈವನ್ ಸ್ಮಾಲ್ ಒಂದು ಸಣ್ಣ ಜೇನ್ನೊಣ ಏನಿರ್ತದೆ, ಆ ಜೇನ್ನೊಣ ಸೈಜಿನ ಡ್ರೋನ್ಸ್ಗಳನ್ನು ಕೂಡ ಇವತ್ತು ಭಾರತದಲ್ಲಿ ನಾವು ಡೆವಲಪ್ ಮಾಡ್ತಾ ಇದ್ದೀವಿ. ಹೀಗಾಗಿ ಡ್ರೋನ್ ವಿಚಾರದಲ್ಲಿ ಭಾರತ ಇವತ್ತು ಒಂದು ಕಾನ್ಫಿಡೆಂಟ್ ಪೊಸಿಷನ್ ಅಲ್ಲಿ ಇದೆ. ಸದ್ಯಕ್ಕೆ ನಮ್ಮ ಹತ್ರ ಡ್ರೋನ್ನ ಒಂದು ದೊಡ್ಡ ಆರ್ಮಿ ಇಲ್ಲ ಅಂತಂದ್ರೂ ಅದನ್ನ ರೀಚ್ ಮಾಡುವ ಎಲ್ಲ ಕೆಪಾಸಿಟಿ ಇರೋದ್ರಿಂದ ನಾವು ಡೆಫಿನೆಟ್ ಆಗಿ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದೀವಿ ಅಂತೇಳಿ ನಾವು ಹೇಳ್ಬೋದು. ಆಮೇಲೆ ಚೈನಾ ವಿಚಾರದಲ್ಲಿ ಮಾಸ್ is always ಒಂದು ಅಪ್ಪರ್ ಅಡ್ವಾಂಟೇಜ್ ಕೊಡುತ್ತೆ. ಯಾಕಂತಂದ್ರೆ ಕ್ವಾಲಿಟಿ ಎಷ್ಟೇ ಚೆನ್ನಾಗಿದ್ರೂ ಅದಕ್ಕೆ ಒಂದು 100 ಕ್ವಾಂಟಿಟಿ ಬಂತು ಅಂದ್ರೆ, ಕಳಪೆ ಮಟ್ಟದ ಕ್ವಾಲಿಟಿ ಇದ್ರೂ 100 ಕ್ವಾಂಟಿಟಿಯಲ್ಲಿ ಬಂದ್ರೆ ಅದನ್ನ ನೀವು ಫೈಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ವಿಚಾರದಲ್ಲಿ ನಾವು ಚೈನಾಗೆ ಅಪರ್ ಹ್ಯಾಂಡ್ ಕೊಡ್ಬೋದು. ಆಮೇಲೆ ಅಮೆರಿಕ ಕ್ವಾಲಿಟಿಯಲ್ಲಿ ಡೆಫಿನೆಟ್ ಆಗಿ ಮುಂದೆ ಇದೆ. ಹೀಗಾಗಿ ಚೈನಾ ಮತ್ತೆ ಅಮೆರಿಕಾಗೆ ಇಲ್ಲಿ ನಾವು ಅಪರ್ ಹ್ಯಾಂಡ್ ಅನ್ನ ಕೊಡ್ಬೋದು. ಸೊ ಇದನ್ನೆಲ್ಲ ನಾವು ಗಮನಿಸಿದಾಗ ಚೈನಾ ನಿಜವಾಗ್ಲೂ ಯಾವ ವಿಷಯದಲ್ಲಿ ಸೂಪರ್ ಪವರ್ ಇದೆ ಅಂತ ಹೇಳಿ ನಾವು ನೋಡ್ಬೇಕಾಗತ್ತೆ. ಯಾಕಂದ್ರೆ ಅದು ಹೇಳ್ಕೊಳ್ಳೋದು ಬಹಳಷ್ಟು ಹೇಳ್ಕೊಳ್ಳುತ್ತೆ, ನಮ್ಮ ಹತ್ರ ಇಷ್ಟು ದೊಡ್ಡ ಆರ್ಮಿ ಇದೆ, ನಮ್ಮ ಹತ್ರ ಇಷ್ಟು ಒಳ್ಳೆ ಕ್ವಾಲಿಟಿಯ ಸ್ಟೆಲ್ತ್ ಫೈಟರ್ ಜೆಟ್ಸ್ ಇದೆ, ಆಮೇಲೆ ನಮ್ಮ ನೇವಿ ಇಷ್ಟು ದೊಡ್ಡದಾಗಿದೆ, ಆಮೇಲೆ ನಮ್ಮ ಮಿಸೈಲ್ಸ್ಗಳು ಇಷ್ಟು ಚೆನ್ನಾಗಿವೆ ಅಂತ ಹೇಳಿ ಚೈನಾ ಏನೋ ಹೇಳ್ಕೊಳತ್ತೆ. ಬಟ್ ನಾವು ಕ್ಯಾಟಗರಿ ಬೈ ಕ್ಯಾಟಗರಿ ನೋಡಿದಾಗ ನಮಗೆ ಗೊತ್ತಾಗೋದು ಏನಂತಂದ್ರೆ, ಚೈನಾದ ಹತ್ರ ಇವತ್ತು ಏರ್ಫೋರ್ಸ್ ವಿಚಾರದಲ್ಲಿ ಸ್ಟೆಲ್ತ್ ಫೈಟರ್ ಜೆಟ್ ಇರೋದ್ರಿಂದ ಅದಕ್ಕೆ ನಾವು ಅಪರ್ ಹ್ಯಾಂಡ್ ಕೊಡ್ಬೋದು. ಹೀಗಾಗಿ ಅಮೆರಿಕ ಆದಮೇಲೆ ಸೆಕೆಂಡ್ ಸೂಪರ್ ಪವರ್ ಅಂತ ಹೇಳಿ ನಾವು ಕರಿಬೋದು. ಅಮೆರಿಕ ಮತ್ತೆ ರಷ್ಯಾ ಆದಮೇಲೆ ಚೈನಾ ಏರ್ಫೋರ್ಸ್ ವಿಚಾರದಲ್ಲಿ ಮೂರನೇ ಸೂಪರ್ ಪವರ್ ಅಂತ ಹೇಳಿ ನಾವು ಕರಿಬೋದು. ಆಮೇಲೆ ನೇವಿ ವಿಚಾರದಲ್ಲಿ ಅವರ ಹತ್ರ ಸಾಕಷ್ಟು ಡೆಸ್ಟ್ರಾಯರ್ಸ್ ಇರೋದ್ರಿಂದ ಮತ್ತೆ 3 ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಇರೋದ್ರಿಂದ ಪವರ್ ಪ್ರೊಜೆಕ್ಷನ್ ಕೂಡ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಮಾಡ್ತದೆ. ರಷ್ಯಾದ ಹತ್ರ ಯಾವುದೇ ತರಹದ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಇಲ್ಲದೆ ಇರೋ ಕಾರಣ ನೇವಿ ವಿಚಾರದಲ್ಲಿ ಅಮೆರಿಕಾದ ನಂತರ ಚೈನಾ ಆ ಜಾಗವನ್ನ ತಗೊಳ್ತದೆ. ಬಟ್ ನಾವು ಮಿಲಿಟರಿ ವಿಚಾರಕ್ಕೆ ಬಂದಾಗ ಅವರ ಮಿಲಿಟರಿ ಯಾವುದೇ ಥರದ ಟ್ರೈನ್ಡ್ ಮಿಲಿಟರಿ ಆಗಿಲ್ಲ. ಅಂದರೆ ಆಗಲೇ ಹೇಳ್ದಂಗೆ ಲಾಸ್ಟ್ ಯುದ್ಧ ಮಾಡಿದ್ದು ಬಹಳ ವರ್ಷಗಳ ಅಥವಾ ಬಹಳ ದಶಕಗಳ ಹಿಂದೆ ಆಗಿರೋದ್ರಿಂದ ಮಿಲಿಟರಿಯ ಕೆಪಾಸಿಟಿ ಏನಿದೆ ಅಂತ ಹೇಳಿ ಇವತ್ತು ಯಾರಿಗೂ ಗೊತ್ತಿಲ್ಲ. ವಿದ್ಯಾಭ್ಯಾಸ ಮಾಡೋದು ಒಂದು, ಬಟ್ ರಿಯಲ್ ಟೈಮ್ ವಾರಲ್ಲಿ ಫೈಟ್ ಮಾಡೋ ಅಂತ ಸೋಲ್ಜರ್ಸ್ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಅವಾಗ ಕ್ಯಾಜುಯಾಲಿಟೀಸ್ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆಗ್ತವೆ. ಆಮೇಲೆ ಸಬ್ಮರೀನ್ ವಿಚಾರದಲ್ಲಿ ಇನ್ನೂ ಹಳೆ ಟೆಕ್ನಾಲಜಿ ಬಳಕೆ ಮಾಡ್ತಾ ಇರೋದ್ರಿಂದ ಚೈನಾ ಇವತ್ತು ಒಂದು ಡಿಸ್ಅಡ್ವಾಂಟೇಜ್ ಪೊಸಿಷನ್ ಅಲ್ಲಿ ಇದೆ. ಆಮೇಲೆ ಮಿಸೈಲ್ ವಿಚಾರದಲ್ಲಂತೂ ಆಪರೇಷನ್ ಸಿಂಧೂರ್ ಅಂತ ಯುದ್ಧದಲ್ಲಿ ಚೈನಾದ ನಿಜವಾದ ಮಿಸೈಲ್ ಪವರ್ ಏನಿದೆ ಅಂತ ಹೇಳಿ ನಮಗೆ ಗೊತ್ತಾಗಿದೆ. ಆದರೂ ಅದರ ನೆಕ್ಸ್ಟ್ ವರ್ಷನ್ಸ್ ಅನ್ನ ಡೆವಲಪ್ ಮಾಡ್ಕೊಂಡಿದೆ ಚೈನಾ. ಬಟ್ ಅದರ ನೆಕ್ಸ್ಟ್ ವರ್ಷನ್ಸ್ಗಳು ಕೂಡ ಯಾವುದೇ ತರಹದ ಒಂದು ಒಳ್ಳೆ ಟೆಸ್ಟಿಂಗ್ ಡೇಟಾ ಇವತ್ತು ಬಿಡುಗಡೆ ಆಗದೇ ಇರೋ ಕಾರಣ ಅದರ ಆಕ್ಯುರೇಸಿ ಎಷ್ಟಿದೆ, ಅದರ ನಿಖರತೆ ಎಷ್ಟಿದೆ ಅಂತ ಹೇಳಿ ನಮಗೆ ಹೇಳೋಕೆ ಆಗಲ್ಲ. ಆಮೇಲೆ ಅಮೆರಿಕನ್ ಇಂಟೆಲಿಜೆನ್ಸ್ ಪ್ರಕಾರ ಚೈನಾದ ಮಿಸೈಲ್ಸ್ಗಳು ಅವರು ಹೇಳಿದ ಹಾಗೆ ಆಕ್ಯುರೇಸಿಯನ್ನ ಮೇಂಟೈನ್ ಮಾಡ್ತಾ ಇಲ್ಲ. ಆಮೇಲೆ ಅವ್ರು ಹೇಳಿದ ಹಾಗೆ ಡಿಸ್ಟೆನ್ಸ್ ಅನ್ನು ಕೂಡ ಟ್ರಾವೆಲ್ ಮಾಡೋದಿಲ್ಲ ಅಂತ ಹೇಳಿ ಕೆಲವು ಇಂಟೆಲಿಜೆನ್ಸ್ ರಿಪೋರ್ಟ್ಸ್ಗಳು ಲೀಕ್ ಆಗಿವೆ. ಹೀಗಾಗಿ ಚೈನಾದ ಮಿಸೈಲ್ ಸೂಪರ್ ಪವರ್ ಮೇಲೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇವತ್ತಿಗೂ ಇದೆ. ಸೊ ಈ ವಿಚಾರದಲ್ಲಿ ಭಾರತ ಅಮೆರಿಕದ ನಂತರ ನೆಕ್ಸ್ಟ್ ಸೂಪರ್ ಪವರ್ ಆಗಿ ಕಾಣಿಸ್ಕೊಳ್ಳುತ್ತೆ. ಅಮೆರಿಕಾದ ಮಿಸೈಲ್ ಸೂಪರ್ ಪವರ್ ಏನಿದೆ ಅದಕ್ಕೆ ಸಾಟಿಯಾಗಿ ಭಾರತದ ಹತ್ರ ಇವತ್ತು ಸಾಕಷ್ಟು ಒಳ್ಳೆ ಸೀರೀಸ್ನ ಆಮೇಲೆ ಬೇರೆ ಬೇರೆ ರೇಂಜ್ನ ಮಿಸೈಲ್ಸ್ಗಳು ಇವೆ. ಹೀಗಾಗಿ ಭಾರತ ಇವತ್ತು ಜಗತ್ತಿನ ಒಂದು ಮಿಸೈಲ್ ಸೂಪರ್ ಪವರ್ ಅಂತ ಹೇಳಿ ನಾವು ಕರಿಬೋದು. ಚೈನಾ ಈ ವಿಚಾರದಲ್ಲಿ ಡೆಫಿನೆಟ್ಲಿ ಹಿಂದೆ ಉಳ್ಕೊಳ್ಳುತ್ತೆ. ಆಮೇಲೆ ಇಲ್ಲಿ ಮುಖ್ಯವಾದ ವಿಚಾರ ಏನಂತಂದ್ರೆ ಭಾರತ ತನ್ನ ಮಿಸೈಲ್ ಪವರನ್ನ ಕಡಿಮೆ ಮಾಡಿ ಜಗತ್ತಿಗೆ ಹೇಳುತ್ತೆ. ಫಾರ್ ಎಕ್ಸಾಂಪಲ್, 10,000 ಕಿಲೋಮೀಟರ್ ರೇಂಜ್ ಇರುವಂತಹ ಒಂದು ಮಿಸೈಲ್ ನಮ್ಮ ಹತ್ರ ಇದ್ರೆ ಭಾರತ ಅದನ್ನ ಜಗತ್ತಿಗೆ ಬರೀ 5,000 ಅಂತ ಮಾತ್ರ ಹೇಳ್ಕೊಳ್ಳುತ್ತೆ. ಯಾಕಂದ್ರೆ ಆ ರೇಂಜ್ ದಾಟಿದೀವಿ ಅಂತ ಹೇಳಿ ಗೊತ್ತಾಯ್ತಂದ್ರೆ ಅದಕ್ಕೆ ಮತ್ತೆ 108 ಸ್ಯಾಂಕ್ಷನ್ಸ್ ಮತ್ತೆ 108 ಕ್ವಶನ್ಸ್ಗಳು ಭಾರತದ ಕಡೆ ಬರ್ತಾವ ಅಂತ ಹೇಳಿ ಭಾರತ ಏನ್ ಮಾಡಿದೆ, ತನ್ನ ರೇಂಜ್ ಜಾಸ್ತಿ ಇದ್ರೂ ಕೂಡ ಅದನ್ನ ಜಗತ್ತಿಗೆ ಹೇಳಬೇಕಾದ್ರೆ ನಮ್ಮ ರೇಂಜ್ ಬರೀ 5,000 ಕಿಲೋಮೀಟರ್ ಇದೆ ಅಂತ ಹೇಳಿ ಹೇಳ್ಕೊಳ್ಳುತ್ತೆ. ನೀವು ಕೇಳ್ಬೋದು, ಭಾರತ ಹೇಳ್ಕೊಳ್ಳದೆ ಇದ್ಮೇಲೆ ನಿಮ್ಗೆ ಗೊತ್ತಾಯ್ತು ಇದರ ರೇಂಜ್ ಜಾಸ್ತಿ ಇದೆ ಅಂತ ಹೇಳಿ. ಇದನ್ನ ಹೇಳಿದ್ದು ಕೂಡ ಚೈನಾದವರೇ. ಚೈನಾ ಅವರ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ನಲ್ಲಿ ಮೆನ್ಷನ್ ಮಾಡ್ತಾರೆ, ಭಾರತ ಏನು ಟೆಸ್ಟಿಂಗ್ ಮಾಡ್ಕೊಂಡಿದೆ ಮಿಸೈಲ್ಸ್ನ, ಅದರ ಆಕ್ಚುಯಲ್ ರೇಂಜ್ 5,000 ಅಲ್ಲ, 8,000ದಿಂದ 10,000 ಕಿಲೋಮೀಟರ್ವರೆಗೂ ಈ ಮಿಸೈಲ್ಗಳ ರೇಂಜ್ ಇದೆ ಅಂತ ಹೇಳಿ ಚೈನಾ ತನ್ನ ರಿಪೋರ್ಟ್ಸ್ಗಳಲ್ಲಿ ಭಾರತದ ಮಿಸೈಲ್ ಪವರ್ ಬಗ್ಗೆ ಪಬ್ಲಿಷ್ ಮಾಡ್ಕೊಂಡಿದೆ. ಇದನ್ನ ಇಂಟರ್ನ್ಯಾಷನಲ್ ಕಮ್ಯುನಿಟಿ, ಅಮೆರಿಕ, ಯುರೋಪ್ನಲ್ಲೂ ಕೂಡ ಹೋಗಿ ಚೈನಾ ತೋರಿಸಿ ಹೇಳ್ತಾ ಇರ್ತದೆ, ಎಲ್ಲ ನೋಡಿ ನೀವು ಭಾರತಕ್ಕೆ ಹೇಳಬೇಕು ಅದು ಲಾಂಗ್ ರೇಂಜ್ ಮಿಸೈಲ್ಸ್ನ ಡೆವಲಪ್ ಮಾಡ್ತಾ ಇದೆ, 5,000 ಕಿಲೋಮೀಟರ್ ಅಂತ ಹೇಳ್ಕೊಳ್ತಾ ಇದೆ, ಬಟ್ ಅದರ ಆಕ್ಚುಯಲ್ ರೇಂಜ್ 10,000ರಿಂದ 12,000ವರೆಗೂ ಇದೆ ಅಂತ ಹೇಳಿ ಚೈನಾ ಅಮೆರಿಕ ಮತ್ತೆ ಯುರೋಪ್ ಮುಂದೆ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇರುತ್ತೆ. ಈ ಕಾರಣದಿಂದ ನಮಗೆ ಗೊತ್ತಾಗೋದು ನಾವು ಆಕ್ಚುಯಲ್ ನಮ್ಮ ರೇಂಜನ್ನು ನಾವು ಜಗತ್ತಿಗೆ ಹೇಳೋದಿಲ್ಲ ಅಂತ ಹೇಳಿ. ಸೊ ಚೈನಾ ನಿಜವಾಗ್ಲೂ ಒಂದು ದೊಡ್ಡ ಸೂಪರ್ ಪವರ್ ಅಂತ ಹೇಳಿ ನಾವು ನೋಡಿದಾಗ ಖಂಡಿತವಾಗ್ಲೂ ಅದು ಸತ್ಯ ಅಲ್ಲ.
ಚೈನಾದ ಒಂದು ಪವರ್ ಏನಿದೆ, ಒಂದು ಆವರೇಜ್ ಮಿಲಿಟರಿ ಸೂಪರ್ ಪವರ್ ಅಷ್ಟು ಇದೆ. ಅಮೆರಿಕಾ ಡೆಫಿನೆಟ್ಲಿ ಟಾಪ್ ನಂಬರ್ 1 ಅಲ್ಲಿ ಬಂದರೆ ರಷ್ಯಾ ನಂಬರ್ 2 ಅಲ್ಲಿ ಬರ್ತದೆ. ಆಮೇಲೆ ಚೈನಾ ನಂಬರ್ 3 ಅಂತ ಹೇಳ್ಬೋದು. ಚೈನಾ ನಂಬರ್ 3 ಅಲ್ಲಿ ಬಂದ್ರೂ ಕೂಡ ನಂಬರ್ 1, ನಂಬರ್ 2 ಮತ್ತು ನಂಬರ್ 3ಯ ಡಿಫರೆನ್ಸ್ ಏನಿದೆ ಅದು ಬಹಳ ದೊಡ್ಡದಾಗಿದೆ. ರಷ್ಯಾದ ಹತ್ರ ಇರುವಂಥ ಇನ್ಫೆಂಟ್ರಿ ಆಗಿರ್ಬೋದು, ಫೈಟರ್ ಜೆಟ್ಸ್ ಆಗಿರ್ಬೋದು, ಏರ್ ಡಿಫೆನ್ಸ್ ಆಗಿರ್ಬೋದು, ಇದಕ್ಕೆ ಇನ್ನೂವರೆಗೂ ಚೈನಾ ಮ್ಯಾಚ್ ಮಾಡೋಕ್ಕೆ ಆಗ್ತಾ ಇಲ್ಲ. ಆಮೇಲೆ ಮಿಸೈಲ್ ವಿಚಾರದಲ್ಲಿ ಭಾರತದಕ್ಕಿಂತ ಹಿಂದ್ಗಡೆ ಇದೆ ಅಂತಂದರೆ ಅದು ಸುಳ್ಳಲ್ಲ. ಹೀಗಾಗಿ ಖಂಡಿತವಾಗ್ಲೂ ಚೈನಾ ಇವತ್ತು ಒಂದು ಆವರೇಜ್ ಮಿಲಿಟರಿ ಪವರನ್ನು ಹೊಂದಿದೆ. ಕೆಲವು ವಿಚಾರಗಳಲ್ಲಿ ಭಾರತ ಮತ್ತು ರಷ್ಯಾಗಿಂತ ಪವರ್ಫುಲ್ ಆಗಿದ್ರೂ ಕೂಡ ಅಮೆರಿಕಾಗೆ ಯಾವುದೇ ಥರದ ಪವರ್ ಇನ್ನೂ ಮ್ಯಾಚ್ ಮಾಡೋಕ್ಕೆ ಚೈನಾ ಕಡೆ ಆಗ್ತಾ ಇಲ್ಲ. ಸೊ ಹೀಗಾಗಿ ಚೈನಾ ಏನು ಸೂಪರ್ ಪವರ್ ಆಗಿದ್ದೀನಿ ಅಂತ ಹೇಳಿ ಹೇಳ್ಕೊಂಡು ಬರುತ್ತೆ, ಅದು ಸತ್ಯಕ್ಕೆ ದೂರ ಆಗಿದ್ದು. ಆಮೇಲೆ ಚೈನೀಸ್ ಕಮ್ಯುನಿಸ್ಟ್ ಪಾರ್ಟಿಯ ಒಂದು ಪ್ರೊಪಗ್ಯಾಂಡ ಕೂಡ ಆಗಿದೆ ಅಂತೇಳಿ ನಾವು ಇಲ್ಲಿ ಹೇಳ್ಬೋದು. ಕೊನೆಯದಾಗಿ ಭಾರತ ಮತ್ತು ಚೈನಾ ನಡುವಿನ ಗ್ಯಾಪ್ ಕೂಡ ದಿನೇ ದಿನೇ ಕಡಿಮೆ ಆಗ್ತಾ ಬರ್ತಾ ಇದೆ. ಚೈನಾಗೆ ಹತ್ರ ಇವತ್ತು ಹೊಸ ಟೆಕ್ನಾಲಜಿಯಲ್ಲಿ ಕೆಲಸ ಕೂಡ ಬಹಳ ಮಂದಗತಿಯಲ್ಲಿ ಸಾಗ್ತಾ ಇರೋದ್ರಿಂದ ಭಾರತ ತನ್ನ ಅಪ್ಗ್ರೇಡನ್ನು ಫಾಸ್ಟಾಗಿ ಮಾಡಿಕೊಂಡು ಹೋಗ್ತಾ ಇರೋ ಕಾರಣ ನಾಳೆ ಇನ್ನೊಂದು ದಶಕ ಅಥವಾ ಒಂದೂವರೆ ದಶಕದಲ್ಲಿ ಭಾರತ ಮತ್ತು ಚೈನಾ ಸರಿ ಸಾಟಿಯಾಗಿ ಬರುವ ಎಲ್ಲ ಚಾನ್ಸಸ್ ನಮಗೆ ಇವತ್ತು ಕಾಣಿಸ್ತಾ ಇದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಯಿತಂದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ಗೂ ಒಂದು ಸಬ್ಸ್ಕ್ರೈಬನ್ನು ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.